ಎಲ್ಲೋದ್ರು ಮೋದಿ ಮೋದಿ ಮೋದಿಯನ್ನು ಕೇಳ್ತಾ ಇದ್ದೀವಿ ಚಿಕ್ಕೋಡಿ ಬೆಳಗಾವಿ ಸೇರಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ಗೆಲ್ತೇವೆ ಅಂತ ಸಂಪೂರ್ಣ ವಿಶ್ವಾಸ ನನಗಿದೆ ಈಗ ತಾನೇ ಬೆಳಗಾವಿ ನಮ್ಮ ಪ್ರಮುಖ ಕಾರ್ಯಕರ್ತರು ಮಾತಾಡಿ ಪ್ರಮುಖ ಎಲ್ಲರ ಜೊತೆ ಮಾತನಾಡ್ತಾ ಇದ್ದೇನೆ ಬೆಳಗಾವಿ ಚಿಕ್ಕೋಡಿ ಎರಡು ನಾವು ದೊಡ್ಡ ಹಂತದಲ್ಲಿ ಗೆಲ್ತೇವೆ ರಾಜ್ಯದ ಉದ್ದಗಳಿಗೆ ಈಗಾಗಲೇ ಪ್ರವಾಸ ಪ್ರಾರಂಭ ಆಗಿದೆ ಎಲ್ಲರ ಅಪೇಕ್ಷೆ ಇದೆ ಒಂದು ಬಾರಿ ಮೋದಿಯವರು ಬೆಳಗಾವಿ ಬರಬೇಕು ಅಂತ ಅಪೇಕ್ಷೆ ಇದೆ ಆ ದಿಕ್ಕಿನಲ್ಲೂ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿ ಅವ್ರು ಕನ್ವಿನ್ಸ್ ಮಾಡಕ್ ಪ್ರಯತ್ನ ಮಾಡ್ತೇವೆ ಒಟ್ಟಾರೆ ಈಗಾಗಲೇ ಚರ್ಚೆಯಾದ ರೀತಿ ನೋಡಿದ್ರೆ ನಮ್ಗೆ ಯಾವುದೇ ರೀತಿಯ ಅಡ್ಡಿ ಆತಂಕಗಳಿಲ್ಲ ಬೆಳಗಾವಿ ಚಿಕ್ಕೋಡಿ ಎರಡೂ ಕ್ಷೇತ್ರ ಬಹಳ ದೊಡ್ಡ ಅಂತರದಲ್ಲಿ ನಮ್ಮ ಅಭ್ಯರ್ಥಿಗಳಿಬ್ಬರು ಗೆಲ್ತಾರೆ ಯಾವುದೇ ಯಾವುದೋ ಗೊಂದಲ ಇಲ್ಲ ಕಲ್ಪನೆ ನೀವು ಯಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ ಯಾವುದೇ ರೀತಿ ಒಡ ಶಬ್ದ ಯಾರೂ ಮಾತಾಡಿಲ್ಲ ಎಲ್ಲರೂ ಒಟ್ಟಾಗಿದ್ದೇವೆ ಒಂದಾಗಿದ್ದೇವೆ ಒಂದಾಗಿ ಎಲೆಕ್ಷನ್ ಎದುರಿಸ್ತೇವೆ ನಾನು ಎರಡು ದಿವಸ ಬೆಳಗಾವಿಗೆ ಸಮಯ ಕೊಟ್ಟು ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೂ ನಾನು ಸಹ ಬರ್ತೇನೆ ನಮ್ಮೆಲ್ಲ ಮುಖಂಡರು ಸಹ ಬರ್ತಾರೆ ಸಾಧ್ಯವಾದರೆ ಮೋದಿಜಿಯವರನ್ನು ಸಹ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಬೆಳಗಾವಿಗೆ ಚುನಾವಣೆ ಸಭೆ ಇದೆ ನಾಳೆ ಬಂದಿರುವಂತದ್ದು ಅಸಮಾಧಾನ ಒಂದು ಗುರುಗಂಜಿಯಷ್ಟು ಇಲ್ಲ ಒಟ್ಟಾಗಿದ್ದೇವೆ ಒಂದಾಗ ಹೊರಗಿನವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಯಾವುದೂ ಇಲ್ಲ ಪ್ರಶ್ನೆ ಇಲ್ಲ ಹೊರಗನವರು ಒಡಗನವರು ಅಂತೇಳಿ ಎಲ್ರು ಸಹ ಜಗದೀಶ್ ಶೆಟ್ಟರ್ನ ನಾವೇ ಕಾಂಗ್ರೆಸ್ ಕರ್ಕೊಂಡು ಬಂದು ಗೊತ್ತಿರಬಹುದು ಅವ್ರಿಗೆ ಇನ್ನು ಐದು ವರ್ಷ ಮೂರು ತಿಂಗಳು ವಿಧಾನ ಪರಿಷತ್ತಿನ ಸ್ಥಾನ ಅವಕಾಶ ಇತ್ತು ಅಂಥವ್ರನ್ನ ನಾವು ಒತ್ತಾಯ ಮಾಡಿ ಬಿಜೆಪಿ ಕರ್ಕೊಂಡು ಬಂದು ಮೇಲೆ ಇವತ್ತು ಲೋಕಸಭೆಗೆ ಅವ್ರು ನಿಂತಿದ್ದಾರೆ ನೂರಕ್ಕೆ ನೂರು ನಿಮ್ಮ ಎಲ್ಲದ ಸಹಕಾರ ಇದ್ರೆ ಬಹಳ ದೊಡ್ಡ ಹಂತದಲ್ಲಿ ಹೇಳಿದ್ರೆ ಜಗದೀಶ್ ಶೆಟ್ಟರ್ ಕೇಳ್ತಾರೆ ಅಲ್ಲಿ ಚಿಕ್ಕೋಡಿಯಲ್ಲೂ ನಮ್ಮ ನಿಮಗೆ ಅವರೆಲ್ಲರ ಅಭಿಪ್ರಾಯವನ್ನು ತಗೊಂಡೇನೆ ನಾವು ನಮ್ಮ ತೀರ್ಮಾನ ಮಹಿಳಾ ಮತದಾರರು ಸಹ ಇಡೀ ದೇಶದಲ್ಲಿ ನಮ್ಮ ಜೊತೆಗಿದ್ದಾರೆ ಪ್ರಧಾನಿಯವರ ಜೊತೆಗಿದ್ದಾರೆ ಮಹಿಳಾ ಸಬಲೀಕರಣಕ್ಕೆ ಏನೇನು ಮಾಡಬೇಕು ಎಲ್ಲ ಕಾರ್ಯಕ್ರಮ ತಗೊಂಡಿದ್ದೇವೆ ಹೀಗಾಗಿ ನೂರಕ್ಕೆ ತೊಂಬತ್ತು ಭಾಗ ಮಹಿಳೆಯರು ಇವತ್ತು ಬಿಜೆಪಿ ಜೊತೆಗಿದ್ದಾರೆ ಎನ್ನುವ ಮಾತನ್ನ ಬಹಳ ಹೆಮ್ಮೆಯಿಂದ ಹೇಳಕ್ ಇಷ್ಟ ಪಡ್ತಾರೆ ಜೆಡಿಎಸ್ ಬಿಜೆಪಿ ಒಟ್ಟಾಗಿ ಒಂದಾಗಿರೋದ್ರಿಂದ ಬಹಳ ಒಳ್ಳೆ ರೀತಿ ನಾವು ಗೆಲುವಿಗೆ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಅವಕಾಶ ಜಾಸ್ತಿ ಇದೆ ಜೆಡಿಎಸ್ ಬಿಜೆಪಿ ಸೇರಿ ಇವತ್ತೇ ನಿಮ್ಗೆ ಇದೇನೆ ಚುನಾವಣೆ ಆದ್ಮೇಲೆ ಬಂದು ಮತ್ತೆ ನಿಮ್ಮ ಹತ್ರ ಮಾತನಾಡ್ತೇನೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ಈ ಬಾರಿ ನಾವು ಗೆಲ್ತೇವೆ ಇವಾಗ ಯಾವುದೇ ಅನುಮತಿ